ಸಿಕ್ಕಾಪಟ್ಟೆ ಹಾಸ್ಯ, ಟೆನ್ಷನ್ ಬಿಟ್ಟಾಕಿ ಜಸ್ಟ್ ಎಂಜಾಯ್ ಮಾಡಿ. ಇದೇ ಹೊತ್ತಿನ ವಿಶೇಷ Weekend Comedy. ಒಂದು ಕ್ಷಣದ ನಗು ನಮ್ಮ ಇಡೀ ದಿನಕ್ಕೆ ಬೇಕಾಗುವಷ್ಟು ನೆಮ್ಮದಿ ಕೊಡುತ್ತೆ. ಒಂದಿಷ್ಟು ಹಾಸ್ಯ ಲೀಲೆಗಳು ನಮ್ಮ ಮನಸ್ಸಿಗೆ ಖುಷಿಯನ್ನ ನೀಡುತ್ತೆ. ಹಾಗಂತಾನೆ ಎವ್ರಿ ವೀಕೆಂಡ್ ಇದೇ ಹೊತ್ತಲ್ಲಿ ವೀಕೆಂಡ್ ಕಾಮಿಡಿ ಮೂಲಕ ನಿಮ್ಮನ್ನ ರಂಜಿಸ್ತಾ ಇದ್ದೀವಿ. ಎಸ್, ಈ ವಾರದ ವೀಕೆಂಡ್ ಕಾಮಿಡಿಯಲ್ಲಿ ಮೊದಲು ಹಾಸ್ಯ ಬರಹಗಾರ Narasimhamurthy ನಿಮ್ನೆಲ್ಲ ನಗ್ಸೋಕೆ ಬರ್ತಿದ್ದಾರೆ. ಅವರ ಹೊಸ ಹೊಸ ಜೋಕ್ಸ್ ಕೇಳಿ ಎಂಜಾಯ್ ಮಾಡಿ.
ನಾನು ಬಹಳ ವರ್ಷಗಳ ಹಿಂದೆ ಕ್ರೇಜಿ ಕರ್ನಲ್ ಅಂತ ಒಂದು ಧಾರಾವಾಹಿ ಬರೆದೆ. ಕರ್ನಲ್ ಸ್ಪೆಲ್ಲಿಂಗು ಆರ್ ಬರೋದೇ ಇಲ್ಲ ಅಲ್ಲಿ, ಕಲೋನಲ್ ಅಂತ ಬರೀಬೇಕು, COLONEL, R ಬರೋದೇ ಇಲ್ಲ ಅಲ್ಲಿ. ಇನ್ನು ನಾನು State Bank of Mysore manager ಆಗಿ ಯಲಹಂಕದಲ್ಲಿ ಬಹಳ ವರ್ಷ ಇದ್ದೆ. ಅಲ್ಲಿನ ಗೆಳೆಯರೆಲ್ಲ ಸಿಕ್ಕಿದ್ರು ಆಗಲೇ. ಅಲ್ಲಿ ಒಬ್ಬ ತನಗೆ ಮೈ ಚೆನ್ನಾಗಿಲ್ಲ, ಫೀವರ್ ಅಂತ ಅಪ್ಲಿಕೇಶನ್ ಬರೆದಿದ್ದ. ನೆಕ್ಸ್ಟ್ ಡೇ ಕೇಳಿದೆ ಅವನ್ನ, ಹೇಗಿದೆಯೋ ಫೀವರ್ ಅಂತ ಕೇಳಿದೆ. ಸರ್ ನಿಜ ಹೇಳಬೇಕು ಅಂದರೆ ಸರ್ ನನಗೆ ಫೀವರ್ ಅಲ್ಲ ಸರ್, ನನಗೆ ಡಯೇರಿಯಾ ಆಗಿತ್ತು ಸರ್, ಡಯೇರಿಯಾಗೆ ಸ್ಪೆಲ್ಲಿಂಗ್ ಗೊತ್ತಿಲ್ಲದೆ ಫೀವರ್ ಅಂತ ಬರೆದೆ ಸರ್ ಅಂದ ಅವನು. ಯಾಕೆ ಡಯೇರಿಯಾಗೆ ಸ್ಪೆಲ್ಲಿಂಗ್ ಗೊತ್ತಿಲ್ಲ ಅಂದರೆ ಭಾಳ ಕಷ್ಟದ ಪದ ಅದು. DIARRHOEA ಅಂತೇನೋ ಬರುತ್ತೆ. ಡಯೇರಿಯಾ ಮಾಡೋದು ಸುಲಭ, ಬರೆಯೋದು ಕಷ್ಟ ಅದು. ಆ ಡೈರಿಯಾಗಿ ಸರಿಯಾದ ಸ್ಪೆಲ್ಲಿಂಗ್ ಬರೀತಕ್ಕಂಥವ್ರು ಇಲ್ಲಿ ಯಾರೂ ಇಲ್ಲ ಅನ್ನೋ ಭಾವನೆ ನಂದು. ಇದ್ದರೆ ವೀರೇಶ್ವರ್ ನಮ್ಮ ಸೆಕ್ರೆಟ್ರಿ ಒಬ್ಬರು ಮಾತ್ರ ಇದ್ದಾರೆ. ಯಾಕೆಂದರೆ ಡೈರಿಯಾನ ವೀರೇಶ್ವರ್ ಅವರು ಭಾಳ ಹತ್ತಿರದಿಂದ ನೋಡಿದ್ದಾರೆ. ಯಾಕೆಂದರೆ ಅವ್ರದ್ದು ಮೆಡಿಕಲ್ ಶಾಪ್ ಇದೆ, ಫಾರ್ಮಸಿ ಅವ್ರಿಗೆ ಗೊತ್ತು. ಕನ್ನಡ ಬಿಟ್ಟು ಬೇರೆ ಬೇರೆ ಭಾಷೆಗೆ ಹೋಗಿ ನೀವು ಯಾವುದೇ ತಗೊಳ್ಳಿ, ಹಿಂದಿ ತಗೊಳ್ಳಿ, ಅಥವಾ ಸಂಸ್ಕೃತ ತಗೊಳ್ಳಿ. ಸಂಸ್ಕೃತದಲ್ಲಿ ಕನ್ನಡ ಭಾಷೆಯ ಮಹತ್ವದ ಬಗ್ಗೆ ನಾನು ಮಾತಾಡ್ತಾ ಇದ್ದೀನಿ. ಹೆಂಡತಿ ಅನ್ನೋಕ್ಕೆ ಭಾರ್ಯ ಸ್ತ್ರೀಲಿಂಗ ಅಂದರೆ ಸಂಸ್ಕೃತದಲ್ಲಿ ಹೆಂಡತಿ ಸ್ತ್ರೀಲಿಂಗದಲ್ಲಿ ಸಿಗ್ತಾಳೆ. ಅಷ್ಟೇ ಅಲ್ಲ, ದಾರ ಅಂದರೆ ನಿತ್ಯ ಬಹುವಚನ ಪುಲ್ಲಿಂಗ, ಸಂಸ್ಕೃತದಲ್ಲಿ ಹೆಂಡತಿ ಪುಲ್ಲಿಂಗದಲ್ಲೂ ಇರಬಹುದು. ಕಳತ್ರ ಸೌಖ್ಯ, ಕಳತ್ರ ಅಂದರೆ ನಪುಂಸಕಲಿಂಗದಲ್ಲಿ ಹೆಂಡತಿ ಸಂಸ್ಕೃತದಲ್ಲಿದ್ದಾಳೆ. ನಾನು ಕೇಳಿದೆ PS Ramanujam ಅಂತ ಬಹಳ ದೊಡ್ಡ ಇವರು ಯಾರು ಸಂಸ್ಕೃತ ಪಂಡಿತರನ್ನ, ದೊಡ್ಡ ಪೊಲೀಸ್ ಅಧಿಕಾರಿಯಾಗಿದ್ದವ್ರನ್ನ ಕೇಳಿದೆ, ಸರ್ ಈ ಹೆಂಡತಿ ಅನ್ನೋ ಪದ ಸಂಸ್ಕೃತದಲ್ಲಿ ಸ್ತ್ರೀಲಿಂಗ, ಪುಲ್ಲಿಂಗ, ನಪುಂಸಕ ಲಿಂಗದಲ್ಲಿದೆಯಲ್ಲ, ಹೇಗೆ ಸರ್ ಗೊತ್ತಾಗುತ್ತೆ ಅಂದಾಗ ಬಹಳ ಸುಲಭ ಮೂರ್ತಿ ಅವರು ಹೇಳಿದ್ರು, ಮನೆಯ ಪರಿಸ್ಥಿತಿ ನೋಡು, ಹೆಂಡತಿನೇ ಸ್ಟ್ರಾಂಗ್ ಇದ್ದರೆ ಅವಳೇ ಪುಲ್ಲಿಂಗ ಅಂದರು ಅವರು. ಹೆಂಡತಿ ತುಂಬ ವೀಕ್ ಇದ್ದರೆ ಅವಳೇ ಸ್ತ್ರೀಲಿಂಗ ಅಂದರು. ಹೆಂಡತಿ ಯಾವುದಕ್ಕೂ ತಲೆ ಹಾಕ್ಕೊಳ್ಳದೆ ತನ್ನ ಪಾಡಿಗೆ ತಾನಿದ್ರೆ ಅದು ನಪುಂಸಕಲಿಂಗ ಅಂದರು. ಹೀಗೆ ಅವರು ತಮಾಷೆ ಮಾಡ್ತಾ ಹೋದರು. ಆದರೂ ನಮ್ಮಲ್ಲಿ ಕೆಲವು ಗೊಂದಲಗಳು ಬರುತ್ತೆ ಭಾಷೆಗೆ ಸಂಬಂಧಪಟ್ಟಾಗೆ. ನನ್ನ ಫ್ರೆಂಡ್ ಒಬ್ಬ ತನ್ನ ಹೆಂಡತಿ ಹೆಸರು ಭಾಗೀರಥಿ ಅಂತ, ಭಾಗೀರಥಿ ಅದನ್ನು ಹೇಗೆ ಬರೀಬೇಕು, ಹೇಗೆ ಕರಿಬೇಕು ಅಂತಕ್ಕಂಥ ಒಂದು ವಿಷಯವನ್ನು ನನ್ನ ಮುಂದೆ ತಂದಿಟ್ಟ. ಹೇಗೆ ಬರೀಬೇಕು, ಹೇಗೆ ಕರಿಬೇಕು? ನಾನು ಬಹಳ ಕಡೆ ನೋಡಿದೆ, ಕಡೆಯ ಅಕ್ಷರದ ಬಗ್ಗೆ ನಮಗೆ ಗೊಂದಲ ಇದೆ. ಭಾಗೀರಥಿ ಅಲ್ಪ ಪ್ರಾಣ ಆದರೂ ಪರವಾಗಿಲ್ಲ, ಭಾಗೀರಥಿ ಮಹಾಪ್ರಾಣ ಆದರೂ ಪರವಾಗಿಲ್ಲ, ಎರಡೂ ಪುಸ್ತಕದಲ್ಲಿ ಫಾರಮ್ಸ್ ಇದೆ. ನನಗೇನೂ ಗೊತ್ತಾಗಲಿಲ್ಲ. ಇದೊಂದು 20 ವರ್ಷಗಳ ಹಿಂದೆ ನಡೆದ ಘಟನೆ.
ಏನು ಮಾಡೋದು ಅಂತ ಯೋಚನೆ ಮಾಡಿ ಫೈನಲ್ ಆಗಿ ನಡೆದಾಡುವ ನಿಘಂಟು ಅಂತಲೇ ಹೆಸರು ಪಡೆದಿರ್ತಕ್ಕಂತಹ, ಕನ್ನಡದ ಬಗ್ಗೆ ಅತ್ಯಂತ ಅದ್ಭುತವಾಗಿ ಆಳ ಸಂಶೋಧನೆಗಳು ಮಾಡಿರ್ತಕ್ಕಂತಹ, ಇವತ್ತಿಗೂ ಅದ್ಭುತ ರೀತಿಯಲ್ಲಿ ಭಾಷಣ ಮಾಡ್ತಕ್ಕಂತಹ, ನಿನ್ನೆ ಒಂದು ಬೆಂಗಳೂರಿನ ಒಂದು ಮೂಲೆಯಲ್ಲಿ ಪುಸ್ತಕ ಬಿಡುಗಡೆಯಲ್ಲಿ ಮಾತಾಡಿರ್ತಕ್ಕಂತಹ ಯಾರು ವೆಂಕಟ ಸುಬ್ಬಯ್ಯನವರು, ಅವರ ವಯಸ್ಸು ಹೇಳಿದ್ರೆ ನೀವು ಚಪ್ಪಾಳೆ ಹೊಡೆಯಲೇಬೇಕು. 104 ವರ್ಷ ವೆಂಕಟ ಸುಬ್ಬಯ್ಯ ಅವರಿಗೆ. ನಿನ್ನೆ ಅವ್ರ ಜೊತೆ ಇದೇ ಟೈಮಲ್ಲಿದ್ದೆ. 104 ವರ್ಷ ಸರ್, ಏನು ಭಾಷಣ ಮಾಡಿದ್ರು. ನಾನು ಕೈ ಮುಗಿದು, ಸರ್ ನಿಮ್ಮ 110ನೇ ವರ್ಷಕ್ಕೂ ನಾನು ಸಮಾರಂಭಕ್ಕೆ ಬರಬೇಕು ಸರ್ ಅಂದಾಗ ನನ್ನ ಮುಖ ನೋಡಿ ಅವರು ಅಲ್ಲಿವರೆಗೂ ಇರ್ತೀಯ ಬಿಡು ಅಂದರು. ಅಂತಹ ವಾಗ್ಮಿ 80, ಆಗ 80 ವರ್ಷ ಅವರಿಗೆ, ಸುಮಾರು 20-25 ವರ್ಷಗಳ ಹಿಂದಿನ ಘಟನೆ ಇದು. ಅವರಿಗೆ ನಾನು ವರ್ಗಾಯಿಸಿದೆ, ಏನ ಸರ್ ಭಾಗೀರಥಿ, ರಥಿ ಹೆಂಡತಿ ಹೆಸರು ಹೇಗೆ ಸರ್ ಬರೀಬೇಕು ಕರಿಬೇಕು? ಅವರಂದರು ಪ್ರಾಪರ್ ನೌನ್ ಹೇಗೆ ಬೇಕಾದರೂ ಅದನ್ನು ಕರಿಬೋದು ಅಥವಾ ಬರಿಬೋದು, ಅದರ ಅದು ವ್ಯಕ್ತಿಯ ಹೆಸರಲ್ವ, ಏನು ತೊಂದರೆ ಇಲ್ಲ ಅಂದರು. ಆದರೂ ಕೂಡ ಸರ್ ಯಾವ ಫಾರಮ್ ಕರೆಕ್ಟ್ ಅಂದಾಗ ಎಷ್ಟು ಅದ್ಭುತ ರೀತಿಯಲ್ಲಿ ನಮ್ಮ ಕನ್ನಡ ನಿಘಂಟು ತಜ್ಞ ವೆಂಕಟ ಸುಬ್ಬಯ್ಯ ಅವರು ಹೇಳಿದ್ರು ಅಂದರೆ, ಇದು ಅವರ ಮಾತು ನೇರವಾಗಿ ನಿಮ್ಮ ಮುಂದೆ ಪ್ರಸ್ತುತ ಮಾಡ್ತಾ ಇದ್ದೀನಿ. ಮೂರ್ತಿ, ಭಾಗೀರಥಿ ಭಾಗೀರಥಿ, ನಿನಗೆ ಡೌಟ್ ಇದೆಯಲ್ಲ, ನಿನಗೆ ಗ್ರಾಮರ್ ಬೇಕಾದರೆ, ವ್ಯಾಕರಣ ಗ್ರಾಮರ್ ಬೇಕಾದರೆ ಭಾಗೀರಥಿ ಅಂತ ಮಹಾಪ್ರಾಣ ಹಾಕು, ಗ್ಲಾಮರ್ ಬೇಕಾದರೆ ಭಾಗೀರಥಿ ಅಂತ ಅಲ್ಪಪ್ರಾಣ ಹಾಕು ಅಂದರು. ಇಷ್ಟೆಲ್ಲ ಹೇಳಿದವರು ನಿನ್ನ ಹೆಂಡತಿ ಹೆಸರು ಭಾಗೀರಥಿನ ಅಂದರು. ಅಲ್ಲ ಸರ್ ಅಂದೆ. ಮತ್ತು ಬೇರೆಯವ್ರ ಹೆಂಡತಿ ನೀನು ಯಾಕೆ ಕರೆಯೋಕೆ ಹೋಗ್ತೀಯಾ ಅಂದರು. ನಮ್ಮ ಡುಂಡಿರಾಜ್ ಬರೆದ ಒಂದು ಪದ್ಯ ನನಗೆ ನೆನಪಾಗ್ತಾ ಇದೆ. ಸುಮಾರು ಅದು ಬರೆದು 20 ವರ್ಷಗಳಾಗಿರಬೇಕು. ಡಿಸ್ಕೌಂಟ್ ಸೇಲ್ಗಳು ತುಂಬ ಜಾಸ್ತಿ ಇರುತ್ತಲ್ಲ, ಅದಕ್ಕೆ ಸಂಬಂಧಪಟ್ಟ ಪದ್ಯ ಇದು. ಅವ್ರು ಯಾವುದೋ ಬೋರ್ಡ್ ನೋಡಿದ್ರು, ಯಾವುದೋ ಒಂದು ಕಮರ್ಷಿಯಲ್ ಸ್ಟ್ರೀಟೋ ಎಲ್ಲೋ, ಆ ಬೋರ್ಡ್ ನೋಡಿ ಯಥಾವತ್ತಾಗಿ ಒಂದು ಪದ್ಯವನ್ನು ಬರೆದರು. 2 ಸಾಲಿನ ಪದ್ಯ. ಎಷ್ಟು ಚೆನ್ನಾಗಿದೆ ಅಂದರೆ, ಈ ಡಿಸ್ಕೌಂಟ್ ಅನ್ನೋಕ್ಕೆ ಕಡಿತ ಅಂತಕ್ಕಂಥದ್ದು ಸಂವಾದಿಯಾದ ಪದ. ಅಂದರೆ ಕನ್ನಡದಲ್ಲಿ ಈಕ್ವಲೆಂಟು ಡಿಸ್ಕೌಂಟ್ಗೆ ಕಡಿತ ಅಂತ ಬಳಸ್ತೀವಿ, ಅದು ನೀವು ಕೇಳಿರ್ತೀರ. ಅಲ್ಲೊಂದು ಬೋರ್ಡ್ ಇತ್ತು, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಒಳ ಉಡುಪುಗಳ ಮೇಲೆ ಭಾರೀ ಕಡಿತ, ಒಳ ಉಡುಪುಗಳ ಭಾರೀ ಕಡಿತ, heavy discount on sale of undergarments on the eve of Sankranti, English board. ಅದನ್ನು ನೋಡಿ ಅವರು ಒಂದು ಪತ್ರಿಕೆಯೊಂದಕ್ಕೆ ಬರೆದ ಪದ್ಯ ಹೇಗಪ್ಪ ಇತ್ತು ಅಂತಂದರೆ, ಅದೇ ಸಾಲು ತಗೊಂಡ್ರು, ಸಂಕ್ರಾಂತಿ ಹಬ್ಬದ ಪ್ರಯುಕ್ತ ಒಳ ಉಡುಪುಗಳ ಮಾರಾಟದ ಮೇಲೆ ಭಾರೀ ಕಡಿತ, ಕೊಂಡು ಧರಿಸಿದ ಮೇಲೆ ತಿಳಿಯಿತು ಒಳಗೂ ಭಾರೀ ಕಡಿತ.